ಹೋಟೆಲ್ದವ್ರ ಗತ್ಲೆ. ಹಾಯ್ ವಾಟ್ಸಪ್, ನಮಸ್ಕಾರ ರೀ ಎಲ್ಲರಿಗೂ. Welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಇವತ್ತು ಕೂಡ ಬೆಳಗ್ಗೆ ಬೆಳಗ್ಗೆ vlog ಶುರು ಮಾಡತ್ತೀನಿ ಆ್ಯಂಡ್ ಡೈಲಿ vlog ಮಾಡತ್ತೀನಿ. ಸೊ ಈಗ ಟೈಮ್ ಆಗೈತಿ ಎಂಟು ಗಂಟೆ ಆ್ಯಂಡ್ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡೋರಿದ್ದೀವು. ಸೊ ಇವತ್ತು ಬ್ರೇಕ್ಫಾಸ್ಟ್ಗೆ ಏನೂ ಅಂದ್ರೆ ಪ್ಲ್ಯಾನ್ ಇಲ್ಲಾಗಿತ್ತು, ಆದ್ರೂ ಅಕ್ಕಿ ಹಿಟ್ಟಿಂದ ದೋಸೆ ಮಾಡತ್ತೀವಿ. ಸೊ ಭಾಳ ಈಸಿಲಿ ಮಾಡ್ಕೋಬೋದು ಪಟ ಪಟ. ಹಿಂಗೇನು ಪ್ಲ್ಯಾನ್ ಇರಲಿಲ್ಲ. ನಿಮ್ಗೊಂದು ಸ್ವಲ್ಪ ದೋಸೆ ತಿನ್ನೋದು ಬೇಕಾದ್ರೆ, ಬೇರೆ ಟೈಪ್ ತಿನ್ನೋದು ಬೇಕಾದ್ರೆ ನೀವು ದೋಸೆ, ಇದು ಅಕ್ಕಿ ಹಿಟ್ಟಿನ ದೋಸೆ ಐದು ನಿಮಿಷ ಒಳಗೆ ಮಾಡಿ ತಿನ್ಬೋದು. ಸೊ ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬರ್ರಿ. ಇವತ್ತಿನ vlog ಶುರು ಮಾಡೋಣ ಅಂತ, ಇವತ್ತಿನ ಡೇ ಹೆಂಗೆ ಹೋಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡೋಲ್ಲ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್ ಮತ್ತು ಕಾಮೆಂಟ್ ಮಾಡಿರಿ.
ಏನ್ ಮಾಡಿಳು ಪನ್ನು ದೀದಿ ನಂಗೆ ಹೆಂಗೆ ಏನ್ ಮಾಡಿಳು? ಹಿಂಗೆ ಗೊಜ್ಜೇನಿಲ್ಲ ನಂಗೆ. ಕಪ್ಪಾಳ ಗಡ್ಡಿ ಕೊಡ್ತೇವ್ ನಿಂಗೆ ಕೇಳ್ಸ್ ಮತ್ತೇನ ಕಪ್ಪಾಳ ಗಡ್ಡಿ ಅಳ್ತಾ ಲಗೆ ಮೋತಿ ಹಂಗೆ ಮಾಡಿಳು ನೋಡ.
ಸೊ ಅಕ್ಕಿ ಹಿಟ್ಟಿನ ದೋಸೆ ಮಾಡೋಕೆ ನಾನು ಫಸ್ಟ್ ಇಂಗ್ರೀಡಿಯೆಂಟ್ ಅಕ್ಕಿ ಹಿಟ್ಟನ್ನು ತೊಗೊಂಡೇನಿ. ಸೊ ಅಕ್ಕಿ ಹಿಟ್ಟು ಎಷ್ಟು ತೊಗೋತಿರಲ್ಲ ಅದರ ಹಾಫ್ ಕ್ವಾಂಟಿಟಿ ನಾವು ರವಾ ತೊಗೋಬೇಕು, ಸಣ್ಣ ರವಾ. ಆ್ಯಂಡ್ ರವಾ ಎಷ್ಟು ತೊಗೋತೀವಲ್ಲ ಅದರ ಹಾಫ್ ಕ್ವಾಂಟಿಟಿ ನಾವು ಗೋಧಿ ಹಿಟ್ಟು ತೊಗೋಬೇಕು. ಸೊ ನಾನಿಲ್ಲಿ ಎರಡು ಬಿಗ್ ಟೇಬಲ್ ಸ್ಪೂನ್ ಗೋಧಿ ಹಿಟ್ಟು ತೊಗೊಂಡೇನಿ ನೋಡ್ರಿ. ಸೊ ಇಷ್ಟ ಮೂರ ಇಂಗ್ರೀಡಿಯೆಂಟ್ ಬೇಕಾಗ್ತವೆ ಆ್ಯಂಡ್ ಮನ್ಯಾಗ ಚಟಾಪಟ ಸಿಗ್ತಾವು. ಆ್ಯಂಡ್ ಇದರಿಂದ ಚಟಾಪಟ ನಾವು ದೋಸೆ ರೆಡಿ ಮಾಡ್ಕೋಬೋದು. ಈ ಮೂರು ಇಂಗ್ರೀಡಿಯೆಂಟ್ನ ಮಿಕ್ಸ್ ಮಾಡ್ಕೋಬೇಕ್ರಿ ಈಗ ಮಿಕ್ಸರ್ ಒಳಗೆ. ಆದ್ರೆ ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕು, ಆಮೇಲೆ ಮಿಕ್ಸ್ ಮಾಡ್ಕೋಬೇಕ್ರಿ. ಸೊ ಮಿಕ್ಸ್ ಮಾಡಿದ ಮೇಲೆ ನಾವು ಯಾವ ಥರ ಅಕ್ಕಿ ಹಿಟ್ಟಿನ ದೋಸೆ ಮಾಡ್ತೀವಿ ನೋಡ್ರಿ ನೆನೆ ಹಾಕಿಂದ, ಅದೇ ಥರ ಸೇಮ್ ಬ್ಯಾಟರ್ ಚಲೋ ರೆಡಿ ಆಗ್ತೈತಿ ನೋಡ್ರಿ, ಹಿಟ್ಟು ರೆಡಿ ಆಗ್ತೈತಿ. ಸೊ ಈ ಹಿಟ್ಟದ್ ನೋಡಿದ ಮೇಲೆ ಯಾರೂ ಹೇಳಂಗಿಲ್ಲ ನಾವು ಅಕ್ಕಿ ಹಿಟ್ಟಿಂದ ಮಾಡತ್ತೀವಂತ. ಆ್ಯಕ್ಚುಲಿ ಅಕ್ಕಿ ನೆನಾಕ್ ಹಾಕಿ ಮಾಡಿದ್ದು ಅಂತ ಅನಿಸ್ತೈತಿ. ಅದಾದಮೇಲೆ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪನ ಬೇಕಿಂಗ್ ಸೋಡಾ ಹಾಕತ್ತೀನಿ, ತಿನ್ನೋ ಸೋಡಾ ಹಾಕತ್ತೀನಿ. ಸೊ ಹಿಂಗೆ ನೀವು ಮಾಡ್ಕೋಬೋದು, ಪ್ಲೇನ್ ದೋಸೆ ಮಾಡ್ಕೋಬೋದು ರೀ ಹಿಂಗೆ. ಬಟ್ ನಾನಿಲ್ಲಿ ಸ್ವಲ್ಪ ಮಸಾಲೆ ದೋಸೆ ಮಾಡಾಕತ್ತೀನಿ. ಅಂದರೆ ಇದ್ರೊಳಗೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಕತ್ತೀನಿ. ನೀವು ಬೇಕಿದ್ರೆ ಹಾಕೋಬೋದು, ಇಲ್ಲಾದ್ರೆ ನೀವು ಆಪ್ಷನಲ್ಲ ಹಂಗನೂ ಮಾಡ್ಕೋಬೋದು. ಇದರಿಂದ ಸೆಟ್ ದೋಸೆ ಮಾಡ್ಕೋಬೋದು, ನಿಮಗೆ ಯಾವ್ದು ಬೇಕಾದರೂ ದೋಸೆ ಮಾಡ್ಕೋಬೋದು. ಸೊ ನಾನಿಲ್ಲಿ ಸ್ವಲ್ಪ ಜೀರಿಗೆನೂ ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಬ್ಯಾಟರ್ ತೆಳ್ಳಗೆ ಮಾಡ್ಕೋಕತ್ತೀನಿ.
ಸೊ ದೋಸೆ ಮಾಡೋಕ್ಕಿಂತ ಮುಂಚೆ ನಾನಿಲ್ಲಿ ಮೊದಲು ಸ್ವಲ್ಪ ಚಟ್ನಿಗೆ ಒಗ್ಗರಣೆ ಹಾಕಕತ್ತಿದ್ನಿ. ಸೊ ಒಗ್ಗರಣೆ ಹಾಕಿ ದೋಸೆ ಮಾಡ್ಬೇಕಂತ ಹೇಳಿ. ಸೊ ನಾವೇನು ದೋಸೆ ಬ್ಯಾಟರ್ ರೆಡಿ ಮಾಡ್ಕೊತಿದ್ದಿಲ್ಲ, ಅದ್ರೊಳಗೆ ನಾನು ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಕತ್ತೀನಿ. ಸೊ ನಾನು ನೀರು ದೋಸೆ ಪ್ಲಸ್ ಮಸಾಲೆ ದೋಸೆ ಮಾಡಕತ್ತೀನಿ. ನಿಮ್ಗೆ ಯಾವ ಥರ ಬೇಕಾದರೂ ದೋಸೆ ಮಾಡ್ಕೊಬೋದ್ರಿ. ಇದರಿಂದ ಸೆಟ್ ದೋಸೆ, ಪ್ಲೇನ್ ದೋಸೆ, ಮಸಾಲೆ ದೋಸೆ ಅಥವಾ ಈ ಥರ ನಂತರ ನೀರು ದೋಸೆ ಕೂಡ ಮಾಡ್ಕೋಬೋದು. ಸೊ ಮೊದಲು ನಾನು ತವೆಕ್ಕೆ ಸ್ವಲ್ಪ ನೀರು ಹಾಕಿ ಉಳ್ಳಿಗಡ್ಡೆಯಿಂದ ಎಣ್ಣೆ ಹಚ್ಚಿ ನೀರು ದೋಸೆ ಯಾವ ಟೈಪ್ ಹಾಕ್ತಾರಲ್ಲ ಸೇಮ್ ಅದೇ ಟೈಪ್ ಹಿಂಗೆ ಸ್ಪ್ರೆಡ್ ಮಾಡ್ಕೋತ ಹೊಂಟೇನಿ. ಆ್ಯಕ್ಚುಲಿ ಅದಕ್ಕೇನು ನೀವು ಭಾಳ ಏನು ಎಫರ್ಟ್ ಮಾಡೋದು ಬೇಕಾಗಿಲ್ಲ, ನೀವು ಇದೇ ಟೈಪ್ ಕೂಡ ಮಾಡ್ಕೋಬೋದು ನೋಡ್ರಿ. ಈ ಟೈಪ ಓನ್ಲಿ ನೀವು ಸ್ಪೂನಿಂದ ಬಿಡ್ಕೋತ ಹೋದ್ರೆ ಆಯಿತು, ಎಷ್ಟು ಚಲೋ ಬರ್ತೈತಿ. ಇದೇನು ಮೆತ್ತಿಕೊಂಡಂಗಿಲ್ಲ, ನಿಮ್ಗೆ ತೋರಿಸ್ತೀನಿ ನಾನು. ಈಸಿಲಿ ಇದು ತಾನಾಗೆ ಅದು ಬಿಟ್ಕೊಂಡು ಬರ್ತೈತಿ ತವೆಯಿಂದ. ಆ್ಯಂಡ್ ಈಸಿಲಿ ನಾವು ಅದನ್ನು ರಿಮೂವ್ ಮಾಡ್ಕೋಬೋದು ರೀ. ಕ್ರಿಸ್ಪಿ ಈ ಥರ ದೋಸೆ ಅಕ್ಕಿ ಹಿಟ್ಟಿನ ದೋಸೆ ಅಂತಲೂ ಅನ್ಸಂಗಿಲ್ಲ. ಆ್ಯಕ್ಚುಲಿ ಭಾಳ ಟೇಸ್ಟಿನೂ ಆಗ್ತವೆ ಆ್ಯಂಡ್ ಖಾನಾಕ್ಕೂ ಚಲೋ ಆಗ್ತವೆ. ಆ್ಯಂಡ್ ನೋಡ್ರಿ ಎಷ್ಟು ಈಸಿಲಿ ರಿಮೂವ್ ಆಗತೈತಿ ಅಂಥೇಳಿ. ಸೊ ಈ ಟೈಪ ಈಸಿಲಿ ನಾವು ದೋಸೆ ರೆಡಿ ಮಾಡ್ಕೋಬಹುದು, ಅಕ್ಕಿ ಹಿಟ್ಟಿನ ದೋಸೆ. ಸೊ ನಿಮಗೆ ಬೇಕಾದ್ರೆ ಇದ್ರೊಳಗೆ ಸೆಟ್ ದೋಸೆ ಕೂಡ ಹಾಕೋರಿ, ಅಥವಾ ಪ್ಲೇನ್ ದೋಸೆ ನಾನು ನಿಮ್ಗೆ ಹೇಳಿನಲ್ಲ ಈ ಥರ ಹಿಟ್ಟು ರೆಡಿ ಮಾಡಿ ಪ್ಲೇನ್ ದೋಸೆ ಕೂಡ ಹಾಕೋಬೋದ್ರಿ. ಸೊ ಎಷ್ಟೊಂದು ಹೊರಗಿಂದ ಕ್ರಿಸ್ಪಿ ಆಗ್ಯಾವು ಆ್ಯಂಡ್ ಒಳಗಿಂದ ಸಾಫ್ಟ್ ಆಗ್ಯಾವು. ಖಂಡಿತ ಎಲ್ಲರೂ ಟ್ರೈ ಮಾಡಿರಿ ಆ್ಯಂಡ್ ಕಾಮೆಂಟ್ ಮಾಡಿರಿ ಹೆಂಗಾಗ್ಯಾವ ಅಂಥೇಳಿ. ಸೊ ನಾನು ನಿಮ್ಗೆ ಇನ್ನೊಂದು ಹಾಕಿ ತೋರ್ಸತ್ತೇನೆ ನೋಡ್ರಿ ಎಷ್ಟೊಂದು ಕ್ರಿಸ್ಪಿ ಆಗ್ಯಾವ ಅಂಥೇಳಿ. ಪನ್ನುಗ್ ದಿನ ಹಸುವಾಗುಲ್ಲ, ಇಂದು ದೋಸೆ ಮಾಡಿದವನ್ನ ಹಸುವಾಗೈತೇನಿಲ್ಲ.
ಹ್ಮ್ ನಂಗೆ ಈ ದೋಸೆ
ಖರೆ ಈಗ ಹಸುವಾಗಿದಾವಲ್ಲ ನಿಂಗೆ, ಏನ್ರ ಒಂದು ದೋಸೆ ಮಾಡ ಹಸುವಾಗಿದಾವಲ್ಲ ಏನಿಲ್ಲ.
ಹಾಂ ಹಾಂ
ಡೈಲಿ ವೆರೈಟಿ ದೋಸೆ ಮಾಡಿಕೊಡ್ತೇನಂದ್ರೆ ನಿಂಗೆ ಹಸು ಆಗ್ತಾವೇನಿಲ್ಲ.
ಹ್ಮ್
ಹ್ಞೂ
ನೀರು ದೋಸೆ ಅಲ್ಲ,
ಅಕ್ಕಿ ದೋಸೆ
ಅಕ್ಕಿ ದೋಸೆ. ಅಕ್ಕಿ ದೋಸೆ ಬಿಳಿ ಆಗ್ತಾವ ಉಣ್ಣಂಗೆ ಅಂತೀವಿ.
ಹಂಗಿಲ್ಲ, ಅದ್ರ ಗೋಧಿ ಹಿಟ್ಟೆಲ್ಲ ಹಾಕಿದೇವಲ್ಲ. ಸಣ್ಣ ಸಕ್ಕರೆ ಐತಿ ನೋಡಿ.
ಇಲ್ಲ ಇಲ್ಲ, ಕ್ಯಾಟ್ರಿಂಗ್ ಕರ್ಕೊಸಿ ಹೋಗಿದ್ದು ಆಯ್ತು ಹೇಳಿದ್ರೆ ಪಟ್ಟಕ್ನ ಒಯ್ಯಿ.
ಇದೆಷ್ಟು ಚಂದ ಐತಿ ನೋಡಿ ಪಿಲ್ಲು, ಹೋಟೆಲ್ದವ್ರ ಗತ್ಲೆ ಏನಿಲ್ಲ.
ವಾವ್.
ಎಲ್ಲ ಜವಾಬ್ದಾರಿ.
ಮತ್ತ ನಿಮ್ಮವ್ರು ಯಾರು ಜ್ಞಾನಿ ಎಲ್ಲ ಹಸಿಗಳು ಯಾರು ಹೋದಾರ.
ಏನೈತಿ ನಾಷ್ಟಕ್ಕಿಂದ?
ದೋಸೆ ಚಟ್ನಿ.
ಯಾವ ದೋಸೆ ಐತಿ?
ಅಕ್ಕಿ ದೋಸೆ.
ಮೊಲದ ಗತ್ಲೆನ ಕಣಕದಿ ನೀ ಹಲ್ಲು ನೋಡು ಮಟೆ ಮಟೆ ಮುಂದೆ ಈ ಮಾಡು ಈ ಈ. ಇಲ್ಲಿ ಹರ್ಯಾಗೆರಾಗೆದ್ದು ನಮ್ಮ ಪನ್ನು ಮೊಬೈಲ್ ನೋಡತ್ತಳು. ಬಿಡ್ಲ ಮೊಬೈಲ್ ಬಿಡ್ಲ ಪಾಪ.
ವಾನಗ್ಲಿ
ಹ್ಞೂ ನಾವು ಒಂದು ತಿಂಗಳೈತ್ ಮ್ಯಾಲೆ ಬಂದಿಲ್ಲ ಟೆರೆಸ್ ಗಾರ್ಡನ್ಕ. ನೀರು ಹಾಕಿಲ್ಲ ಪಾಪ, ಎಲ್ಲ ಒಣಗಿ ಹೋಗಿದಾವ ನೋಡಿ.
ನೋಡಿ ಅಂತ ಖರೆ ಎಷ್ಟ್ ಚಂದ ಬಂದಿತ್ತು ನೋಡಿ ಟೊಮ್ಯಾಟೊ.
ಪಾಪಲ್ಲ ಹೆಂಗೆ ಒಣಗಿದಾವ ನೋಡು.
ರಾಮ ಹೆಂಗೆ ಕಲಿ
ಇವೆಲ್ಲ ಪ್ಲಾಂಟ್ಸ್ ಒಣಗಿದಾವ ನೋಡು.
ನೋಡ್ ಮಮ್ಮಿ ನೋಡಿ ಎಟ್ ಮ್ಯಾಗ ಬಂದಿತ್ತು.
ಈಗ ಇನ್ನೊಮ್ಮಿಂದ ಎಲ್ಲ ಹಚ್ಚೋದೈತಿದ ಬಿಡೆ.
ಆಯ್ ನೋಡುವ
ಆ ಚಲೋ ಇದ್ದಿಂದ ಯಾಕೆ ಹೋಗಿದ್ದಿ ಟೊಮೆಟೊ?
ಚಲೋ ಇದ್ದಿಂದಲ್ಲ ನೋಡಿ ಇಂಥವು ಬಾಡಿ
ಇದು ಒಂದೇ ಏನ್ ಬಗ್ಗೆ ಹಸಿರು ಉಳ್ದೈತಿ ಮೆಣಸಿನ್ಕಾಯಿ ಗಿಡ.
ಅಲ್ವಾ ನಂಗೆ ಮೊಬೈಲ್ ತಾ ನಂಗೆ ನಾಳೆ ಫೋಟೋ ಹಿಡಿಕಿದ ನೋಡಲ್ಲ ಎಷ್ಟು ಚಂದ ಆಗೈತಿ.
ಏನ್ ಚಂದ ಆಗೈತಿ,
ಝೂಮ್ ಮಾಡಿ ನೋಡು.
ಆ ವೆದರ್ ಚಂದ ಆಗೈತಿ ಅಂತ ಊಟಿದಾಗಿನ ಗತ್ಲೆ ಅನ್ಸ್ಕೈತಿ.
ಒಣಗಿದವ್ರಲಿ ಇವೆಲ್ಲ.
ತಿಂಗಳೈತಿ ನೀರ ಹಾಕಿಲ್ಲ ಪಾಪ ಅದಕ್ಕೆ.
ಮೆಣಸಿ ಗಿಡ ಒಂದ ಇದೈತೆ.
ಅವೆಲ್ಲ ತೆಗಿನು krishna ಬೈ. ಮತ್ತೀಗ ಆ ಮಣ್ಣದಾಗ ಮಿಕ್ಸ್ ಮಾಡಿ ಬಿಡುನು. ಖತ ತಂದ ಎಲ್ಲ ಒಮ್ಮೆ ಹಚ್ಚಕ್ ಬರ್ತೈತಿ.
ಮುಸೀಬತ್ತಾಯ ರಾಮ ಹಿಂಗೆ
ಈಗ ಏನ್ ಹಚ್ಚೋದೇ ಇಲ್ಲ.
ಈಗ ಹಚ್ಚಬೇಡ ನೀನು ಅನ್ನ.
ಖತ ತಂದು ಮಿಕ್ಸ್ ಮಾಡಿ ಹಚ್ಚಿಬಿಡುನು.
ಹಚ್ಚ ಬಿಡ್ತೀನಿ.
ಮಳಿ ಬರ್ತೈತೇನೆ ನೀನ್ ಹರ್ಯಾಗ ಹರ್ಯಾಗ. ಶೋನಿ ಶೋನಿ.
ಏನಂದ್ರೆ ನಾವು ಟೆರೆಸ್ ಮೇಲೆ ಬಂದೇವಿ ಆ್ಯಂಡ್ ನಾನು ಒಂದು ತಿಂಗಳಾಯಿತು ಮೇಲೆ ಬಂದಿಲ್ಲ ಲಿಟ್ರಲಿ. ಸೊ ಪ್ರೆಗ್ನೆನ್ಸಿ ಒಳಗೆ ನಂಗೆ ಜಾಸ್ತಿ ಮೇಲೆ ಬರೋಕ್ಕಾಗಂಗಿಲ್ಲ, ಹೀಗಾಗಿ ನಾನು ಬಂದೇ ಇಲ್ಲ. ಆ್ಯಂಡ್ ಎಲ್ಲ ಟೊಮೆಟೊ ಗಿಡ ಚಲೋ ಇದ್ರೂ ಪಾಪ ನೀರು ಹಾಕಿಲ್ಲ, ಹೀಗಾಗಿ ಒಣಗಿ ಹೋಗ್ಯಾವು. ಎಲ್ಲ ಪ್ಲಾಂಟ್ಸ್ ಚಲೋ ಬಂದಿದ್ದು, ಆದ್ರೆ ಪಾಪ ನೀರಿಲ್ಲ, ಅದಕ್ಕೆ ಒಣಗಿ ಹೋಗ್ಯಾವು. ಹೀಗಾಗಿ ನಾವು ಎಲ್ಲ ಮಣ್ಣು ಅದನ್ನು ಮಿಕ್ಸ್ ಮಾಡಾಕತ್ತಿದ್ದು, ಅದ್ರೊಳಗೆ ಕಿಚನ್ ವೇಸ್ಟ್ ಹಾಕಿ ಮಿಕ್ಸ್ ಮಾಡಿ ಕೊಳ್ಯಾಕೆ ಬಿಡಾಕತ್ತಿದ್ದು. ಯಾಕಂದ್ರೆ ಇನ್ನೊಮ್ಮಿಂದ ನಾವು ಟೆರೆಸ್ ಗಾರ್ಡನ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಈ ಟೈಪ್ ಮಾಡಾಕತ್ತಿದ್ದು.
ಸೊ ಜಸ್ಟ್ ಈಗ ನಾವು ಟೆರೆಸ್ ಮೇಲೆ ಹೋಗಿ ಅದೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಮಣ್ಣೆಲ್ಲ ಹಾಕಿ ಮತ್ತು ಅದ್ರೊಳಗೆ ಕಿಚನ್ ವೇಸ್ಟ್ ಹಾಕಿ ಮತ್ತು ಮಣ್ಣು ಹಾಕಿ ಬಂದೀವಿ. ಸೊ ಇನ್ನೊಮ್ಮೆ ಎಲ್ಲ ಟೆರೆಸ್ ಗಾರ್ಡನ್ ಮೊದಲಿಂದ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಅದನ್ನೆಲ್ಲ ತೆಗೆದು ಬಂದು ಬಿಸಿಲಿಂದ ಪಾಪ ಒಣಗಿದ್ದು. ಸೊ ಈಗ ಬೆಳಗ್ಗೆ ಬೆಳಗ್ಗೆನ ಸ್ವಲ್ಪ ಮೋಡ ಆಗೈತಿ, ಮೋಡ ಕವಿದ ವಾತಾವರಣ ಆಗೈತಿ ಆ್ಯಂಡ್ ಮಳೆನೂ ಬರ್ತೈತಿ ಅನ್ಸತೈತಿ. ಈಗ ನಾನು ಮಾಡಾಕಿದ್ದೇನೆ ಮಾವಿನಕಾಯಿ ಉಪ್ಪಿನಕಾಯಿ ಮತ್ತು ಮಾವಿನಕಾಯಿ ಚಟ್ನಿ. ಈಗ ಹಸಿ ಮಾವಿನಕಾಯಿ ಸೀಸನ್ ಐತಿ ಆ್ಯಂಡ್ ನಮ್ಮ ಮನ್ಯಾಗ ತಂದಿದ್ರು, ಹಿಂಗಾಗಿ ಸೊ ಇನ್ಸ್ಟಂಟ್ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂತ ತಿಳ್ಸಾತೀನಿ. ಹಂಗೆ ಮಾವಿನಕಾಯಿ ಚಟ್ನಿನೂ ಭಾಳ ಚಲೋ ಆಗ್ತೈತಿ. ಸೊ ಬರ್ರಿ ಈ ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳಿ ಮಾಡೋಣ. ಇದು ಸಮ್ಮರ್ ಸ್ಪೆಷಲ್ ರೆಸಿಪಿ. ಸೊ ಉಪ್ಪಿನಕಾಯಿ ಇನ್ಸ್ಟಂಟಾಗಿ ಹೆಂಗೆ ಮಾಡಿ ನಾವು ತಿನ್ಬೋದು, ಇನ್ಸ್ಟಂಟ್ಲಿ ರುಚಿ ರುಚಿ ಉಪ್ಪಿನಕಾಯಿ ಅಂತ ತಿಳಿಸ್ತೀನಿ, ಬರ್ರಿ.
ಸೊ ಫಸ್ಟ್ ಆಫ್ ಆಲ್ ಮಾವಿನಕಾಯಿ ಚಟ್ನಿ ಮಾಡೋಕೆ ನಾನಿಲ್ಲಿ ಮಾವಿನಕಾಯಿ ಸಿಪ್ಪೆ ತೊಗೊಳಕತ್ತೀನಿ. ಸೊ ಮಾವಿನಕಾಯಿ ಸಿಪ್ಪೆ ತೊಗೊಂಡು ನೀವು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಕೂಡ ಮಾಡ್ಕೋಬೋದು, ಇಲ್ಲಾಂದ್ರೆ ಹೆರ್ಕೋಬೋದು ಕೂಡ. ಸೊ ನಾನಿಲ್ಲಿ ಸ್ವಲ್ಪ ಹೆರ್ಕೊಂಡು ಅದನ್ನು ವಾಶ್ ಮಾಡತ್ತೀನಿ, because ಇದು ಸ್ವಲ್ಪ ಹುಳಿ ಇತ್ತು ಅದಕ್ಕೆ. ಸೊ ಹುಳಿ ಇಲ್ಲ ಅಂದ್ರೆ ನೀವು ಹಂಗೆ ಹಾಕೋಬೋದು. ಸೊ ನಾನು ಮೊದಲು ಹೆರ್ಕೊಂಡ ಇದನ್ನು ಒಂದೆರಡು ಸಲ ನೀರೊಳಗೆ ವಾಶ್ ಮಾಡಿ ಇದನ್ನು ಮಿಕ್ಸರ್ ಒಳಗೆ ಪೇಸ್ಟ್ ಮಾಡೋಕೆ ಹಾಕತ್ತೀನಿ. ಸೊ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಮೊದಲು ನಾವು ತೊಗೊಂಡಿರುವಂಥ ಮಾವಿನಕಾಯಿ, ಹಸಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಆ್ಯಂಡ್ ನೆನೆಸಿರುವಂಥ ಕಡಲೆಬೇಳೆ. ಸೊ ಇಷ್ಟು ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕತ್ತೀನಿ. ಸೊ ಇಷ್ಟು ಎಲ್ಲ ಹಾಕಿ ಫೈನ್ ಪೇಸ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ಅದು ಬೇಳೆ ಎಲ್ಲ ಹಿಂಗೆ ಕಾಣಬೇಕು, ಸ್ವಲ್ಪ ಮಟ್ಟೆ ಮಟ್ಟೆ ಇರಬೇಕು ನೋಡ್ರಿ. ಈ ಟೈಪ ನಾನು ಇಲ್ಲಿ ಮಾಡೇನಿ. ಸೊ ಈ ಟೈಪ್ ಆಯ್ತ್ರ ಆಯಿತು. ಇದು ಮಾವಿನಕಾಯಿ ಚಟ್ನಿ ನಮ್ಮದು ಫೈನಲಿ ರೆಡಿ ಆಗೈತೆ ನೋಡ್ರಿ. ಭಾಳ ಸಿಂಪಲ್ ಮತ್ತು ಈಸಿ ಐತಿ. ಸೊ ನೆಕ್ಸ್ಟ್ ನಾನಿಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡತ್ತೀನಿ. ಇನ್ಸ್ಟಂಟ್ ಮಾವಿನಕಾಯಿ ಉಪ್ಪಿನಕಾಯಿಗೆ ಸಿಂಪ್ಲಿ ಈ ಥರ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಳ್ರಿ. ಉಪ್ಪಿನಕಾಯಿ ಸೈಜ್ ಎಷ್ಟಿರ್ತೈತಿ ನೋಡ್ರಿ ಮಾವಿನಕಾಯ್ದು, ಅಷ್ಟು ನಾನಿಲ್ಲಿ ಕಟ್ ಮಾಡ್ಕೊಕತ್ತೀನಿ. ಸೊ ಒಂದು ಪ್ಯಾನ್ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಟೇನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ ಮತ್ತು ಹಿಂಗ್ ಪೌಡರ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡ ನೀವು ಕರಿಬೇವು ಬೇಕಾದ್ರೆ ಇದ್ರೊಳಗೆ ಹಾಕೋಬೋದು, ಆದ್ರೆ ನಾನೇನು ಹಾಕಿಲ್ಲ. ಆ್ಯಂಡ್ ಖಾರದ ಪುಡಿ, ಅರ್ಶಿನ ಪೌಡರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದನ್ನೆಲ್ಲ ಹಾಕಿ ಮಾವಿನಕಾಯಿ ನಾವು ಏನು ಕಟ್ ಮಾಡ್ಕೊಂಡಿದ್ದಿಲ್ಲ ಅದನ್ನು ಹಾಕಿ ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಅಟ್ಟ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಗ್ಯಾಸ್ ಆಫ್ ಮಾಡ್ಕೊರಿ. ಆ್ಯಂಡ್ ಲಾಸ್ಟ್ಗೆ ಸಕ್ಕರೆ ಹಾಕಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಆಯಿತು. ಸೊ ನೋಡ್ರಿ ಈ ಟೈಪ ರೆಡಿ ಆಗೈತಿ ಇನ್ಸ್ಟಂಟ್ ಮಾವಿನಕಾಯಿ ಉಪ್ಪಿನಕಾಯಿ. ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತಿ. ಒಂದ್ಸಲ ಖಂಡಿತ ಮಾವಿನಕಾಯಿ ಚಟ್ನಿ ಮತ್ತು ಉಪ್ಪಿನಕಾಯಿ ಈ ಸ್ಟೈಲ್ ಒಳಗೆ ಟ್ರೈ ಮಾಡ್ರಿ. ಸೊ ಇದೇನಪ್ಪ ಅಂದ್ರೆ ಇನ್ಸ್ಟಂಟ ಮತ್ತು ಫ್ರಿಜ್ ಒಳಗೆ ಮಾಡಿ ಇಡ್ಬೋದು. ಭಾಳ ದಿನ ಏನು ಇಡೋಕ್ಕಾಗಂಗಿಲ್ಲ ಇನ್ಸ್ಟಂಟ್, ಅದಕ್ಕೆ ಇನ್ಸ್ಟಂಟ್ ಮಾಡಿ ತಿನ್ಬೋದು. ಫ್ರಿಜ್ ಒಳಗೆ ಒಂದು ನಾಲ್ಕೈದು ದಿನ ಇಡ್ಬೋದು ಅಷ್ಟ. ಇವತ್ತಿನ vlog ನಾನು ಇಲ್ಲೇ ಎಂಡ್ ಮಾಡತ್ತೀನಿ. ಇವತ್ತಿನ vlog ಹೆಂಗೆ ಅನ್ಸ್ತು ಅಂತ ಹೇಳ್ರಿ. ಇವತ್ತಿಂದ ಎಲ್ಲ ರೆಸಿಪಿ ಟ್ರೈ ಮಾಡ್ರಿ. ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಮಾಡೋಲ್ಲ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ.
ಆಲ್ಮೋಸ್ಟ್ ಉಪ್ಪಿನಕಾಯಿ ರೆಡಿ ಆಗೈತಿ ಆ್ಯಂಡ್ ಹುಳಿ ಹುಳಿ ಖಾರ ಖಾರ ಸ್ವೀಟ್ ಸ್ವೀಟ್ ಬೆಸ್ಟ್ ಆಗೈತಿ. ಎಲ್ಲರೂ ಟ್ರೈ ಮಾಡಿರಿ ಒಂದ್ಸಲ. ಆ್ಯಂಡ್ ಕಾಮೆಂಟ್ ಮಾಡ್ರಿ ಹೆಂಗಾಗ್ಯಾವ ಅಂತೇಳಿ.
ಸೊ ಇವತ್ತು ಮಧ್ಯಾಹ್ನ ಊಟಕ್ಕೆ ನೋಡ್ರಿ ಮಾವಿನಕಾಯಿ ಉಪ್ಪಿನಕಾಯಿ, ಮೊಸರು ರೊಟ್ಟಿ, ಮಾವಿನಕಾಯಿ ಚಟ್ನಿ ಮತ್ತು ಸೌತೆಕಾಯಿ ಪಲ್ಯ ಇತ್ತು. ಸೊ ಇವತ್ತಿನ vlog ಇಲ್ಲೇ ಎಂಡ್ ಮಾಡತ್ತೀನಿ. ಇವತ್ತಿನ vlog ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಕಮೆಂಟ್ ಕೂಡ ಮಾಡಿರಿ.